ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ನಮಸ್ಕಾರ, ನಾನು ಬಜ್ಜ ಶಿವಪ್ರಕಾಶ್, astrovastu, ಬೆಂಗಳೂರು. ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಬೆಲ್ಲೈಕನ್ ಹಿಟ್ ಮಾಡಿ ನೋಟಿಫಿಕೇಷನ್ ಎನೇಬಲ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ಹೊಸ ವೀಡಿಯೋ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ದಿನ jothishya ಶಾಸ್ತ್ರದಲ್ಲಿ ಸಪ್ತಮ ಭಾವ, ಏಳನೇ ಮನೆ, ಏಳನೇ ಮನೆಯಲ್ಲಿ ಯಾವ ಗ್ರಹಗಳಿದ್ದರೆ ಯಾವ ರೀತಿ ಫಲಗಳನ್ನು ಕೊಡುತ್ತವೆ ಎಂದು ಹೇಳುತ್ತೇನೆ. ಮೊದಲನೇದಾಗಿ, ಏಳನೇ ಭಾವದಲ್ಲಿ ಯಾವುದೇ ಗ್ರಹ ಇರದಿದ್ದರೆ ತುಂಬ ಉತ್ತಮ. ಈ ಸ್ಥಾನದಲ್ಲಿ kalathra stana ಮತ್ತು ಸಪ್ತಮ ಸ್ಥಾನ ನಿಮ್ಮ ಹೊರಗಿನ ವ್ಯವಹಾರ ಮತ್ತು ನೀವು ಯಾವ ಸಮಾಜದೊಂದಿಗೆ ಯಾವ ತರಹ ಗುರುತಿಸಿಕೊಂಡಿದ್ದೀರಾ, ಏನು ಕೆಲಸ ಮಾಡ್ತೀರಾ, ಯಾರೊಂದಿಗೆ ವ್ಯವಹಾರ ಮಾಡ್ತೀರಾ, ನಿಮ್ಮ ಪಾರ್ಟ್ನರ್ಸ್ ಮತ್ತು ನಿಮ್ಮ ಪತ್ನಿ, ಸಹಧರ್ಮಿಣಿ, ನೀವು ಜೊತೆಗಿರ್ತಕ್ಕಂತಹ, ಅಂದರೆ ಸಪ್ತಮ ಭಾವ ಲಗ್ನಕ್ಕೆ ನೇರವಾದ ವಿರುದ್ಧವಾದ ಒಂದು ಸ್ಥಾನ. ನಿಮ್ಮ ಲಗ್ನ ಎನ್ನುವುದು ಸೂರ್ಯ ಉದಯಿಸಿದ ಸಮಯ ಎಂದು ತೆಗೆದುಕೊಂಡರೆ, ಸಪ್ತಮ ಭಾವ ಎನ್ನುವುದು ಸೂರ್ಯಾಸ್ತದ ಸಮಯ ಎಂದು ಹೇಳಬಹುದು. ಇದನ್ನು ಯಾಕೆ ಹೀಗೆ ಹೇಳಬೇಕಾಗುತ್ತದೆ ಎಂದರೆ, ಲಗ್ನದಲ್ಲಿದ್ದಾಗ ಸೂರ್ಯನು ಲಗ್ನದಲ್ಲಿ ನೀವು ಯಾವ ಸಮಯದಲ್ಲಿ ಹುಟ್ಟಿದ್ದೀರಾ ಆ ಸಮಯಕ್ಕೆ ತಕ್ಕಂತೆ ಲಗ್ನ ಉದಯವಾಗುತ್ತದೆ ಮತ್ತು ಸಪ್ತಮ ಭಾವ ಎನ್ನುವುದು ಅಸ್ತವಾಗುವ ಸಮಯ. ಆದ್ದರಿಂದ ಲಗ್ನದಲ್ಲಿ ರವಿಯನ್ನು ಬಚಕ್ರಕ್ಕೆ ಲಗ್ನದಲ್ಲಿ ರವಿಯನ್ನು ಎಕ್ಸಾಲ್ಟೇಷನ್ ಮಾಡಿ ನೇರವಾದ ಸ್ಥಾನ ತುಲಾ ರಾಶಿಯಲ್ಲಿ ಶನಿಯನ್ನು ಎಕ್ಸಾಲ್ಟೇಷನ್ ಮಾಡಿದ್ದಾರೆ. ಶನಿಯು ಯಾವಾಗಲೂ ಸೂರ್ಯಾಸ್ತದ ನಂತರ ಶನಿ ಬಲಯುತನಾಗುತ್ತಾನೆ. ಅಲ್ಲಿ ತುಲಾ ರಾಶಿಯಲ್ಲಿ ಯಾವುದೇ ಒಂದು ಗ್ರಹಗಳು ಇಲ್ಲಿ ಬಂದಾಗ ಕಡಿಮೆ ಬಲವನ್ನು ಹೊಂದುತ್ತದೆ. ಆಗಿರುವುದು ತುಂಬ ಉತ್ತಮ. ಯಾರಿಗೇ ಆಗಲಿ ಸಪ್ತಮ ಭಾವದಲ್ಲಿ ಕಳತ್ರ ಸ್ಥಾನದಲ್ಲಿ ಗ್ರಹಗಳಿದ್ದಲ್ಲಿ ಅದರ ಪ್ರಭಾವ ಜಾತಕನ ಸಂಗಾತಿಯ ವಿಷಯಗಳಲ್ಲಿ ಪ್ರಭಾವ, ಅದರ ಲಕ್ಷಣಗಳು ಕಂಡು ಬಂದುಬಿಡುತ್ತವೆ. ಯಾವುದೇ ಗ್ರಹವಿಲ್ಲದೆ ಇದ್ದಾಗ, ಎಂಟಿ ಹೌಸ್ ಇದ್ದಾಗ, ಖಾಲಿ ಇದ್ದಾಗ ಶುದ್ಧವಾಗಿದೆ ಎಂದು ಅರ್ಥ. ಯಾವುದೇ ಗ್ರಹಗಳ ದೃಷ್ಟಿ ಇಲ್ಲದೆ ಇದ್ದಾಗ ಇನ್ನೂ ಉತ್ತಮ, 24 ಕ್ಯಾರೆಟ್ನಷ್ಟು ಶುದ್ಧವಾಗಿದೆ ಎಂದು ಅರ್ಥ. ಒಂದು ಪಕ್ಷ ಗುರು ದೃಷ್ಟಿ ಇದ್ದರೂ ಸಪ್ತಮ ಭಾವಕ್ಕೆ ಇದು ಒಂದು ಒಳ್ಳೆಯದನ್ನು ಹೇಳಬಹುದು. ಲಗ್ನದಲ್ಲಿ ಗುರುವಿದ್ದಾಗ ದಿಗ್ಬಲ ಹೊಂದುತ್ತದೆ ಲಗ್ನ. ಲಗ್ನ ದಿಗ್ಬಲ ಹೊಂದಿದಾಗ ನೇರವಾದ ದೃಷ್ಟಿಯಿಂದ ಸಪ್ತಮ ಸ್ಥಾನವನ್ನು ಗುರು ನೋಡುತ್ತಾನೆ. ಹಾಗಿಲ್ಲದೆ ಗುರು ಪಂಚಮ ದೃಷ್ಟಿಯಿಂದ ಸಹ ಸಪ್ತಮ ಸ್ಥಾನವನ್ನು ನೋಡಬಹುದು. ಹಾಗೆ ಒಂಬತ್ತನೇ ದೃಷ್ಟಿಯಿಂದ ಸಹ ಗುರುವು ಲಗ್ನವನ್ನು ನೋಡಬಹುದು. ಆದರೆ ನೇರವಾಗಿ ಲಗ್ನವನ್ನು ನೋಡಿದರೆ ಗುರು ಲಗ್ನವು ಬಲವಾಗುತ್ತದೆ ಮತ್ತು ಸಪ್ತಮ ಭಾವವು ಶುದ್ಧಿ ಚೆನ್ನಾಗಿರುತ್ತದೆ. ಆದರೆ ಗುರುವಿಗೆ ಅಧಿಪತ್ಯಗಳು ಒಳ್ಳೆಯ ಅಧಿಪತ್ಯ ಬಂದಿದ್ದಲ್ಲಿ ಇನ್ನೂ ಉತ್ತಮ. ಒಂದು ಎಕ್ಸಾಂಪಲ್ ಕೊಡುತ್ತೇನೆ, ಇಲ್ಲಿ ಕೊಡ್ತಾ ಇದ್ದೀನಿ ನೋಡಿ. ಈ ಎಕ್ಸಾಂಪಲ್ನಲ್ಲಿ ಯಾವುದೇ ಗ್ರಹದ ದೃಷ್ಟಿ ಸಪ್ತಮ ಭಾವದ ಮೇಲೆ ಇಲ್ಲ, 7 ಎಂದು ಹಾಕಿರುತ್ತದೆ. ಅಲ್ಲಿ ನೋಡಿ, ಅದರ ಮೇಲೆ ಯಾವುದೇ ಗ್ರಹಗಳ ದೃಷ್ಟಿ ಇಲ್ಲ. ಹೀಗಿದ್ದಾಗ ನಿಮ್ಮ ಲಗ್ನ ಮತ್ತು ನಿಮಗೆ ದೊರಕುವ ಸಂಗಾತಿ ಉತ್ತಮವಾಗಿರುತ್ತದೆ. ಸಪ್ತಮ ಸ್ಥಾನ ಎನ್ನುವುದು ಮೊದಲನೇದಾಗಿ ಏಳನೇ ಮನೆಯಲ್ಲಿ ಯಾವುದೇ ಗ್ರಹಗಳು ಸ್ವಕ್ಷೇತ್ರ ಮತ್ತು ಮೂಲ ತ್ರಿಕೋಣ, ದಿಗ್ಬಲ ಮತ್ತು ಉಚ್ಚ ಕ್ಷೇತ್ರವನ್ನು ಹೊಂದದೇ ಇದ್ದರೆ ಒಳ್ಳೆಯದು. ಹಾಗೆಯೇ ಪಾಪಗ್ರಹಗಳು ಸಪ್ತಮ ಸ್ಥಾನದಲ್ಲಿ ಇರಬಾರದು ಎಂದು ಹೇಳುತ್ತಾರೆ. ಪಾಪಗ್ರಹಗಳು ಬಂದಾಗ ನಿಮ್ಮ ಸಂಗಾತಿಯಿಂದ ನಿಮಗೆ ತುಂಬ ತೊಂದರೆಗಳು ಸಹ ಇರುತ್ತವೆ. ಇಲ್ಲಿ ಕುಜಗ್ರಹ ಇದ್ದಾಗ ಜೋರಾಗಿ ಮಾತನಾಡುವುದು, ಕೆಟ್ಟ ಭಾಷೆಗಳನ್ನು ಬೈಯುವುದು, ಹೊಡೆದಾಟಗಳು, ಹೀಗೆ. ರವಿ ಇದ್ದಾಗಲೂ ಸಹ ಅಹಂ ಅನ್ನುವುದು, ನಾನು ಎನ್ನುವುದು ಹೆಚ್ಚಾಗಿ ಕಂಡುಬಂದಿರುತ್ತದೆ. ಆದರೆ ಬುಧನು ಇದ್ದಾಗಲೂ ಸಹ ಮದುವೆ ವಿಷಯಗಳಲ್ಲಿ ಹೆಚ್ಚಿನ ತೊಡಕುಗಳನ್ನು, ಸಮಸ್ಯೆಗಳನ್ನು ಸೃಷ್ಟಿಸುತ್ತಾನೆ. ಹಾಗೆಯೇ ಈ ಸಪ್ತಮ ಸ್ಥಾನ ಎನ್ನುವುದು 10ನೇ ಮನೆಗೆ 10ನೇ ಮನೆ ಆಗುತ್ತದೆ. ಭಾವೋದ್ಭವ ಕಾನ್ಸೆಪ್ಟ್ನಲ್ಲಿ 10ನೇ ಮನೆಯಿಂದ ನಾವು ಲೆಕ್ಕ ಹಾಕಿದಾಗ ಏಳನೇ ಮನೆ 10ನೇ ಸ್ಥಾನಕ್ಕೆ 10ನೇ ಸ್ಥಾನವಾಗುತ್ತದೆ. ನೀವು kalathra stana, ಸ್ವಾಭಾವಿಕ kalathra stana ಮತ್ತು ಪಾರ್ಟ್ನರ್ಸ್, ನೀವು ಹೊರಗಿನ ಪ್ರಪಂಚದೊಂದಿಗೆ ವ್ಯವಹರಿಸುವ ವ್ಯಕ್ತಿಗಳು ಎಲ್ಲ ಸಪ್ತಮ ಭಾವದ ಕೆಳಗೆ ಬರುತ್ತಾರೆ. ಹಾಗೆಯೇ ನೀವು ಪಾರ್ಟ್ನರ್ಸನ್ನು ಸಹ ಈ ಸಪ್ತಮ ಭಾವದಿಂದ ನೋಡುತ್ತೇವೆ. ಸಪ್ತಮ ಭಾವದಲ್ಲಿ ಶುಭ ಗ್ರಹಗಳು ಇದ್ದರೆ ಏನೂ ತೊಂದರೆ ಇಲ್ಲ. ಉತ್ತಮವಾದ ಜೀವನ ಸಂಗಾತಿ, ನಿಮಗೆ ತಕ್ಕಂತೆ, ನಿಮಗೆ ಅನುಕೂಲಕ್ಕೆ ತಕ್ಕಂತೆ ನಡೆಯತಕ್ಕಂತಹ ಸಂಗಾತಿ ಗುರುಗ್ರಹ ಇದ್ದಾಗ ದೊರೆಯುತ್ತದೆ. ನಿಮಗೆ ಏನೂ ತೊಂದರೆ ಇಲ್ಲದೆ ಜೀವನ ನಡೆದು ಹೋಗುತ್ತದೆ ಗುರುಗ್ರಹ ಇದ್ದಾಗ ಸಪ್ತಮ ಭಾವದಲ್ಲಿ. ಹಾಗೆಯೇ ಚಂದ್ರನಿದ್ದಾಗಲೂ ಸಹ, ಚಂದ್ರನಿದ್ದಾಗ ಅಷ್ಟಮಿಯಿಂದ, ಶುಕ್ಲ ಪಕ್ಷದ ಅಷ್ಟಮಿಯಿಂದ ಕೃಷ್ಣ ಪಕ್ಷದ ಅಷ್ಟಮಿವರೆಗೂ ಶುಭ ಚಂದ್ರನಾಗುತ್ತಾನೆ. ಈ ಅಷ್ಟಮಿ ನಂತರ ಪಾಪಗ್ರಹವಾಗುತ್ತದೆ. ಸಪ್ತಮ ಭಾವದಲ್ಲಿ ಶುಕ್ಲ ಪಕ್ಷದಿಂದ ಶುಭ ಚಂದ್ರನಿದ್ದಾಗಲೂ ಸಹ ಶುಕ್ಲ ಪಕ್ಷದ ಅಷ್ಟಮಿಯಿಂದ ಕೃಷ್ಣ ಪಕ್ಷದ ಅಷ್ಟಮಿವರೆಗೂ ಶುಭ ಚಂದ್ರನಾಗುತ್ತಾನೆ. ಅಷ್ಟಮಿ ನಂತರ ಪಾಪಗ್ರಹವಾಗುತ್ತದೆ. ಸಪ್ತಮ ಭಾವ ಶುಕ್ಲ ಪಕ್ಷದಿಂದ ಶುಭ ಚಂದ್ರನಿದ್ದಾಗಲೂ ಸಹ ನಿಮಗೆ ಏನೂ ತೊಂದರೆ ಇಲ್ಲದೆ ಅಷ್ಟೊಂದು ಚೆನ್ನಾಗಿ ನಡೆಯುತ್ತದೆ ವಿವಾಹ ಜೀವನದಲ್ಲಿ. ಈ ವಿವಾಹ ಜೀವನ ಎನ್ನುವುದು ಮನುಷ್ಯನ ಜೀವನದಲ್ಲಿ ತುಂಬ ಮುಖ್ಯವಾದ ಘಟ್ಟ. ಮತ್ತು ಶುಕ್ರನಿದ್ದಾಗ ಸಪ್ತಮ ಭಾವದಲ್ಲಿ, ಈ ಭಾವದಲ್ಲಿ ಶುಕ್ರನಿದ್ದಾಗ ಕಾರಕೋ ಭಾವನಾಸ್ತಿ ಎಂದು ಹೇಳುತ್ತಾರೆ. ಆದರೆ ಮದುವೆಯೇ ಆಗುವುದಿಲ್ಲ ಎಂದು ಹೇಳಲು ಬರುವುದಿಲ್ಲ. ಮದುವೆ ಆಗುತ್ತದೆ, ತುಂಬ ತಡವಾಗುತ್ತದೆ. ತಡವಾದರೂ ಸಹ ನಿಮಗೆ ಉತ್ತಮ ಸಂಗಾತಿ, ರೂಪವಂತೆ ಮತ್ತು ಗುಣವಂತೆ ಶುಕ್ರನಿದ್ದಾಗ ಉತ್ತಮ ಸಂಗಾತಿ ನಿಮಗೆ ಜೀವನದಲ್ಲಿ ದೊರೆಯುತ್ತದೆ. ಸಪ್ತಮ ಭಾವ ಆದಷ್ಟು ಯಾವುದೇ ಗ್ರಹಗಳು ಇಲ್ಲದೆ, ಯಾವುದೇ ಗ್ರಹದ ದೃಷ್ಟಿ ಇಲ್ಲದೆ ಇದ್ದಾಗ ಅದು ಉತ್ತಮ ಫಲಗಳನ್ನು ಕೊಡುತ್ತದೆ. ಏಳನೇ ಸ್ಥಾನದಲ್ಲಿ ಪಾಪಗ್ರಹಗಳಿದ್ದರೂ ಉದ್ಯೋಗ ವಿಷಯಗಳಲ್ಲಿ ಯಾವುದೇ ತೊಂದರೆಯನ್ನು ಮಾಡುವುದಿಲ್ಲ. ಉದ್ಯೋಗದಲ್ಲಿ ಒಳ್ಳೆಯ ಮುನ್ನಡೆಯನ್ನು, ಸಾಧನೆಯನ್ನು ಮಾಡುತ್ತಾರೆ. ಕುಜ ಮತ್ತು ಶನಿ, ರವಿ ಇಂತಹ ಗ್ರಹಗಳು ಇದ್ದಾಗ, ಬುಧ, ಬೇರೆ ಬೇರೆ ಗ್ರಹಗಳು ರಾಹುಕೇತುವನ್ನು ಬಿಟ್ಟು, ಯಾಕೆಂದರೆ ರಾಹುಕೇತುಗಳಿದ್ದಾಗ ಅಲ್ಲಿ ಲಗ್ನದಲ್ಲಿ ಸಪ್ತಮದಲ್ಲಿ ಯಾವುದಾದ್ರೂ ಒಂದು ಗ್ರಹವಿದ್ದಾಗ ಲಗ್ನದಲ್ಲಿ ಇನ್ನೊಂದು ಗ್ರಹ ನೇರವಾದ ಸ್ಥಿತಿಯಲ್ಲಿ ಇದ್ದು ಬಿಡುತ್ತದೆ. ಹಾಗಾಗಿ ಬೇರೆ ಯಾವುದೇ ಗ್ರಹಗಳಿದ್ದಾಗ ಉದ್ಯೋಗದಲ್ಲಿ ನಿಮಗೆ ಯಾವುದೇ ತೊಂದರೆ ಇರುವುದಿಲ್ಲ. ಉದ್ಯೋಗದಲ್ಲಿ ಒಳ್ಳೆಯ ಯೋಗವನ್ನು ಕೊಡುತ್ತಾರೆ. ಆದರೆ ವಿವಾಹ ವಿಷಯಗಳಲ್ಲಿ ತೊಂದರೆಗಳನ್ನು ಕೊಡುತ್ತದೆ. ಜೀವನಕ್ಕೆ ಬೇಕಾದ ಎಲ್ಲ ವಸತಿ ಸೌಲಭ್ಯಗಳು, ವಸ್ತುಗಳನ್ನು ಸಹ ಏಳನೇ ಮನೆಯಲ್ಲಿರುವ ಗ್ರಹಗಳು ಕೊಡುತ್ತವೆ. ಶುಭ ಗ್ರಹಗಳಿದ್ದಾಗ ಉತ್ತಮ ಎಂದು ನಾನು ಹೇಳಿದ್ದೆ. ಶುಭ ಗ್ರಹಗಳು ಮದುವೆ ವಿಷಯಗಳಲ್ಲಿ ಉತ್ತಮ ಫಲವನ್ನು ಕೊಡುತ್ತವೆ. ಉದ್ಯೋಗದಲ್ಲೂ ಸಹ ಒಳ್ಳೆಯ ಮುನ್ನಡೆಯನ್ನು ಸಾಧಿಸುತ್ತಾರೆ. ಇದು ಹೇಗೆ ಹೇಳುತ್ತೇನೆ ಎಂದರೆ, 10ನೇ ಭಾವಕ್ಕೆ 10ನೇ ಭಾವ, 10ನೇ ಭಾವದಿಂದ ಆ ಗ್ರಹಗಳು ಉದ್ಯೋಗದಲ್ಲಿ ಒಳ್ಳೆಯ ಪ್ರಗತಿಯನ್ನು ಕೊಡುತ್ತವೆ. ಬುಧನಿದ್ದಾಗ ಸಪ್ತಮ ಭಾವದಲ್ಲಿ ಇದು ಉದ್ಯೋಗದಲ್ಲಿ, ಬುಧನಿದ್ದಾಗ ಸಪ್ತಮ ಭಾವದಲ್ಲಿ ಇದು ಉದ್ಯೋಗದಲ್ಲಿ ಒಳ್ಳೆಯ ಪ್ರಗತಿಯನ್ನು ಕೊಡುತ್ತಾನೆ. ಯಾಕೆಂದರೆ ಬುಧನಿಗೆ ಕಾರಕ ಸ್ಥಾನವಾದ ದಶಮ ಸ್ಥಾನ ಕಾರಕ ಸ್ಥಾನವಾಗುತ್ತದೆ. ಇವರು ಇಂಟೆಲಿಜೆನ್ಸ್, ಬುಧನು ಯಾವಾಗಲೂ ಇಂಟೆಲಿಜೆನ್ಸ್ಗೆ ಮಹತ್ವವನ್ನು ಕೊಡುತ್ತಾನೆ. ಮದುವೆಯ ವಿಷಯಗಳಲ್ಲಿ ಅಷ್ಟೊಂದು ಫಲಗಳನ್ನು ಬುಧನು ಕೊಡುವುದಿಲ್ಲ. ಹಾಗಾಗಿ ಬುಧನು ಸಪ್ತಮದಲ್ಲಿದ್ದಾಗ ಭಾವಾದ್ಭಾವ ಕಾನ್ಸೆಪ್ಟ್ನಲ್ಲಿ 10ನೇ ಮನೆಗೆ 10ನೇ ಮನೆಯಾಗುತ್ತದೆ. ಇಲ್ಲಿ ಒಳ್ಳೆಯ ಫಲವನ್ನು ಬುಧನು ಕೊಡುತ್ತಾನೆ. ಲಗ್ನದಲ್ಲಿದ್ದಾಗ ಬುಧನು ದಿಗ್ಬಲವನ್ನು ಹೊಂದುತ್ತದೆ. ಲಗ್ನದಲ್ಲಿದ್ದರೆ ಒಳ್ಳೆಯದು. ಯಾವುದೇ ಕಾರಣಕ್ಕೆ ಸಪ್ತಮ ಭಾವದ ಅಧಿಪತಿ ಬಲವನ್ನು ಹೊಂದಿರಬಾರದು ಮತ್ತು ಆ ಸ್ಥಾನದಲ್ಲಿ ಯಾವುದೇ ಗ್ರಹ ಇರದಿದ್ದರೆ ಒಳ್ಳೆಯದು ಎಂದು ನಾನು ಹೇಳುತ್ತೇನೆ. ಇನ್ನೊಂದು ವಿಷಯ, ಈ ಮದುವೆ ವಿಷಯಗಳಲ್ಲಿ ಲಗ್ನವನ್ನು ನೋಡುವ ಸಮಯದಲ್ಲೂ ಅಷ್ಟೇನೆ, ಲಗ್ನ, ಸಪ್ತಮ ಭಾವ, 4ನೇ ಮನೆ, 5ನೇ ಮನೆ ಶುದ್ಧಿ ಇರಬೇಕು ಎಂದು ಲಗ್ನವನ್ನು ನೋಡಿ ಲಗ್ನ ಕಟ್ಟುತ್ತಾರೆ. ಹಾಗೆಯೇ ಸಪ್ತಮ ಸ್ಥಾನವೂ ಸಹ ತುಂಬ ಮುಖ್ಯವಾದ ಸ್ಥಾನ. ಸಪ್ತಮ ಭಾವದಲ್ಲಿರುವ ಗ್ರಹಗಳು ನಿಮ್ಮ ಮದುವೆ ವಿಷಯಗಳಲ್ಲಿ ಅದರ ಪ್ರಭಾವವನ್ನು ಹೆಚ್ಚಾಗಿ ಬೀರುತ್ತವೆ. ಇದೊಂದು ವಿಷಯವನ್ನು ನಾನು ನಿಮಗೆ ಹೇಳಬೇಕಾದರೆ, ಸಪ್ತಮ ಭಾವದಲ್ಲಿ ಎಕ್ಸಾಲ್ಟೇಷನ್ ಆದಾಗ ಕುಜನು ಸಪ್ತಮ ಭಾವದ ಅಧಿಪತಿ ಎಕ್ಸಾಲ್ಟೇಷನ್ ಆದಾಗ ಆ ವ್ಯಕ್ತಿಯು ಪತ್ನಿಯಾಗಲಿ ಪತಿಯಾಗಲಿ ಎಕ್ಸಾಲ್ಟೇಷನ್ ಆದ ಆ ಜಾತಕನ ವ್ಯಕ್ತಿಯು ತುಂಬ ಕೋಪಿಷ್ಠನಾಗಿರ್ತಾನೆ. ಕುಜನಾದಾಗ ಎಕ್ಸಾಲ್ಟೇಷನ್ ಆದಾಗ, ಉದಾಹರಣೆಗೆ ಮಕರ ರಾಶಿಯನ್ನು ಎಕ್ಸಾಲ್ಟೇಷನ್ ಆಗುತ್ತಾನೆ. ಅಲ್ಲಿದ್ದಾಗ ಕುಜನು ಕಟಕ ಲಗ್ನವಾಗಿ ಮಕರ ರಾಶಿಯಲ್ಲಿ ಎಕ್ಸಾಲ್ಟೇಷನ್ ಆದಾಗ ತುಂಬ ಉಗ್ರನಾಗಿರುತ್ತಾನೆ, ಕೋಪಿಷ್ಠನಾಗಿರುತ್ತಾನೆ. ಸಪ್ತಮ ಭಾವದ ಕಾರಕಗಳಲ್ಲಿ ರಕ್ತ ಸಂಬಂಧಗಳಲ್ಲಿ ಸಹ ಇವರಿಗೆ ತೊಂದರೆಗಳಿರುತ್ತವೆ ಮತ್ತು ಇವರ ಕೋಪ ಎಲ್ಲಿಯವರೆಗೆ ಹೋಗುತ್ತದೆ ಅಂದರೆ ಹೊಡೆದಾಟಗಳವರೆಗೂ ಸಹ ಹೋಗುತ್ತದೆ. ಆದರೆ ಕುಜನು ಯಾವುದೇ ಕಾರಣಕ್ಕೂ ಡೈವರ್ಸ್ಗೆ ಕಾರಣನಾಗುವುದಿಲ್ಲ. ಬೇರೆ ಗ್ರಹಗಳು ಇದ್ದಾಗ ಡೈವರ್ಸ್ಗೆ ಕಾರಣವಾಗುತ್ತದೆ. ಆರನೇ ಅಧಿಪತಿ ಸಪ್ತಮ ಭಾವದಲ್ಲಿದ್ದಾಗ, ರವಿ, ಬುಧ, ಬೇರೆ ಗ್ರಹಗಳು, 12ನೇ ಅಧಿಪತಿ, 8ನೇ ಅಧಿಪತಿ ಕಾಂಬಿನೇಷನ್ ಬಂದಾಗ ಸಪ್ತಮ ಭಾವಕ್ಕೆ ಇದು ವಿಚ್ಛೇದನಕ್ಕೆ ಕಾರಣವಾಗುತ್ತದೆ. ಆದರೆ ಕುಜನು, ನಾನು 2-3 ವಿಡಿಯೋಗಳಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದ್ದೇನೆ. ಕುಜನು ಯಾವುದೇ ಕಾರಣಕ್ಕೂ ವಿವಾಹ ವಿಚ್ಛೇದನಕ್ಕೆ ಕಾರಣನಾಗುವುದಿಲ್ಲ. ಈ ವಿಷಯವನ್ನು ನೀವು ತಿಳಿದುಕೊಳ್ಳಿ. ಸಪ್ತಮ ಭಾವದಲ್ಲಿ ಗ್ರಹಗಳು ಇಲ್ಲದೇ ಇದ್ದಲ್ಲಿ ಉತ್ತಮ. ನಿಮಗೇನಾದರೂ ಪ್ರಶ್ನೆಗಳಿದ್ದಲ್ಲಿ ನನಗೆ ಕಾಮೆಂಟ್ಸ್ ಮಾಡಿ, ನಾನು ನಿಮ್ಮ ಕಾಮೆಂಟ್ಸ್ಗಳಿಗೆ ಉತ್ತರಿಸುತ್ತೇನೆ. ನಮಸ್ಕಾರ. ಬಜ್ಜ ಶಿವಪ್ರಕಾಶ್, astrovastu, ಬೆಂಗಳೂರು.